ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ನಾವಿವತ್ತು ಹೊರಗಡೆ ರೋಡ್ ಸೈಡಲ್ಲಿ ಅಥವಾ ಹೋಟೆಲ್ನಲ್ಲಿ ತಂದು ತಿನ್ನುವಂತಹ ಸಮೋಸಾನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲೇ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಸಮೋಸಾನ ಮನೆಯಲ್ಲೇ ಮಾಡ್ಕೋಬಹುದು. ಮಕ್ಳಿಗೆಲ್ರಿಗೂ ರಜೆ ಇರೋದ್ರಿಂದ ಸಂಜೆ ಟೈಮು ಇದನ್ನೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ನೋಡೋಣ ಅದಕ್ಕೆ ಏನೆಲ್ಲ ಬೇಕು ಅಂತ. ನೋಡಿ, ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಾದರೆ ಇದ್ರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಬರೀ ಮೈದಾನ ತೊಗೊಂಡಿದ್ದೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರೋ ಅಷ್ಟು ತಗೊಳ್ಳಿ. ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಮೈದಾ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಒಂದು ಮೂರು ಸ್ಪೂನು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕಿ ಕಲಸೋದ್ರಿಂದ ಹಿಟ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಡ್ರೈ ಆಗಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಬೇಗನೆ ಮಾಡ್ಕೋಬೋದು. ಒಳ್ಳೆ ಶೇಪ್ ಕೊಟ್ಟು ಕೂಡ ಸಮೋಸನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಡ್ರೈ ಆಗಿ ಹಾಗೆ ಕಲಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ತಾ ಹಿಟ್ಟು ಗಟ್ಟಿಯಾಗಿರ್ಬೇಕು, ಆ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರೋ ಥರ ಇದನ್ನು ಕಲಿಸ್ಕೋಬೇಕು. ಚೆನ್ನಾಗಿದ್ದನ್ನ ನಾದ್ಕೊಂಡು ಕಲಿಸ್ಕೋಬೇಕು. ಕಲಸಿದ್ದಾದಮೇಲೆ ನಾನಿಲ್ಲಿ ಮೇಲ್ಗಡೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಅದನ್ನು ಕ್ಲೋಸ್ ಮಾಡಿ ಇಡ್ತೀನಿ. ಸ್ವಲ್ಪ ಹೊತ್ತು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ಸ್ವಲ್ಪ ನೆನೆಯಬೇಕು. ನಾವು ಉಳಿದಿದ್ದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಿಟ್ಟು ನೆನೆಯುತ್ತೆ. ಅದಕ್ಕೆ ಫಸ್ಟೇ ಇದನ್ನು ಕಲಸಿಟ್ಕೊಂಡು ಆಮೇಲೆ ಉಳಿದಿದ್ದನ್ನು ಪ್ರಿಪೇರ್ ಮಾಡ್ಕೋತೀನಿ. ನೋಡಿ, ಇಷ್ಟು ಅಳತೆನಲ್ಲಿದೆ, ಇಷ್ಟು ಗಟ್ಟಿಯಾಗಿರಬೇಕು ಹಿಟ್ಟು. ಇದಕ್ಕೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ರೆಸ್ಟ್ ಮಾಡೋದಕ್ಕೆ ಬಿಡ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ಸ್ಟವ್ನ ಆನ್ ಮಾಡಿ ಒಗ್ಗರಣೆಗೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಓಮ್ ಕಾಳು ಒಂದು ಸ್ಪೂನ್ ಆಗುವಷ್ಟು, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಓಮ್ ಕಾಳು ಹಾಕೋದ್ರಿಂದ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ ನಮ್ಮ ಸಮೋಸಾಗೆ. ಓಮ್ ಕಾಳಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಹೊರಗಡೆ ತೊಗೊಬಂದು ತಿಂತೀವಲ್ಲ, ಅದರಲ್ಲೆಲ್ಲ ಓಮ್ ಕಾಳು ಯೂಸ್ ಮಾಡೇ ಮಾಡಿರ್ತಾರೆ. ಮತ್ತು ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ತುಂಬ ಕ್ವಿಕ್ಕಾಗಿ ಫಾಸ್ಟಾಗಿ ಇದನ್ನು ಮಾಡ್ಕೋಬೋದು. ಸಮೋಸ ಅಂದರೆ ಎಷ್ಟೊಂದು ಟೈಮ್ ಹಿಡಿಯುತ್ತಲ್ಲ ಅಂತ ಮಾಡೋದಕ್ಕೆ ಹೋಗಲ್ಲ ನಾವು, ಹಾಗೇನಿಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನಾನಿಲ್ಲಿ ಎರಡು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ ಖಾರಕ್ಕೋಸ್ಕರ. ಮತ್ತು ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೋಬೇಕು, ಮಸಾಲೆ ಎಲ್ಲನೂ ಹಿಡಿಯೋ ಥರ. ಮತ್ತು ನಾನು ಈ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಿಟ್ಟು ಕಲಸೋವಾಗಲೂ ಹಾಕ್ಕೊಂಡಿದ್ದೀನಿ. ಇದು ಮಸಾಲೆಗೆ ಒಳಗಡೆ ಸ್ಟಫಿಂಗ್ಗೆ ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಬರೀ ಆನಿಯನ್ ಸಮೋಸ ಕೂಡ ಮಾಡಬಹುದು. ನಾನಿಲ್ಲಿ ಆಲೂಗೆಡ್ಡೆ ಸಮೋಸನ ಆಲೂ ಸಮೋಸ ಮಾಡ್ತಾ ಇರೋದ್ರಿಂದ ಒಂದು ನಾಲ್ಕು ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸಿ ಅದನ್ನು ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಳಗಡೆ ಸ್ಟಫಿಂಗ್ ನಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ಇದು ಬಂದು ಆಲೂಗೆಡ್ಡೆ ಸಮೋಸ. ನೋಡಿ, ಆಲೂಗೆಡ್ಡೆನ ಹಾಕಿದ್ದಾದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಬೇಯಿಸೋವಾಗಲೇ ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲನೂ ಉಪ್ಪು ಹಿಡ್ದಿರುತ್ತೆ ಆಲೂಗೆಡ್ಡೆಗೆ. ನಾನಿಲ್ಲಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಳಗಡೆ ಸ್ಟಫಿಂಗು ರೆಡಿ ಆಯಿತು. ಇವಾಗ ನಾವು ಕಲಸಿಟ್ಕೊಂಡಿದ್ವಲ್ಲ ಮೈದಾನ ನೋಡ್ತಾ ಇದ್ದೀನಿ ನೋಡಿ, ಅದು ಚೆನ್ನಾಗಿ ಸಾಫ್ಟಾಗಿದೆ. ತುಂಬ ಸಾಫ್ಟ್ ಇರಬಾರ್ದು, ಅದು ಒತ್ತೋದಕ್ಕೆ ಅಂಟ್ಕೊಳ್ಳುತ್ತೆ, ಸ್ವಲ್ಪ ಗಟ್ಟಿನೇ ಇರಬೇಕು. ನಾನಿಲ್ಲಿ ಚಪಾತಿ ಒತ್ತೋ ಕಲ್ಲಿನಲ್ಲಿ ಸ್ವಲ್ಪ ಮೈದಾನ ಹಚ್ಕೋತಾ ಇದ್ದೀನಿ ಮೇಲ್ಗಡೆ, ಅದು ಅಂಟಬಾರ್ದು ಅಂತ. ನಾನಿವಾಗ ಯಾವ ಥರ ಅದನ್ನು ಶೇಪ್ ಮಾಡಿ ಸಮೋಸ ಶೇಪ್ ಯಾವ ಥರ ಬರಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿರುವಂಥ ಹಿಟ್ಟನ್ನು ಮೂರು ಭಾಗ ಆಗಿ ಮಾಡ್ಕೋತೀನಿ. ನೋಡಿ, ಈ ಥರ ದಪ್ಪ ದಪ್ಪನೇ ಇರಬೇಕು. ಚಪಾತಿಗೆಲ್ಲ ಉಂಡೆ ಮಾಡ್ತೀವಲ್ಲ, ಅಷ್ಟು ಸಣ್ಣದಾಗಿ ಮಾಡ್ಕೋಬಾರ್ದು. ಎಷ್ಟು ದಪ್ಪ ಇಟ್ಕೊಂಡದನ್ನ ಸ್ವಲ್ಪ ಮೈದಾ ಹಿಟ್ಟನ್ನು ಕೆಳಗಡೆ ಹಾಕ್ಕೊಂಡು ಇದನ್ನು ಒತ್ಕೋತಾ ಇದ್ದೀನಿ. ಇದನ್ನು ಒತ್ತೋದಕ್ಕಾಗಲ್ಲ ಅಂದರೆ ಪ್ರೆಸ್ಸರಲ್ಲಿ ಬೇಕಾದರೂ ಮಾಡ್ಕೋಬೋದು. ಹೀಗೆ ಕಲ್ಲಲ್ಲೇ ಒತ್ತೋದ್ರಿಂದ ಚೆನ್ನಾಗಿ ಬರುತ್ತೆ ಹದ ಎಲ್ಲ, ಅದಕ್ಕೋಸ್ಕರ ನಾನು ಕಲ್ ಮೇಲೇ ಒತ್ಕೋತಾ ಇದ್ದೀನಿ.
ನೋಡಿ, ಈ ಥರ ಅಗಲವಾಗಿ, ಅದು ದಪ್ಪನೇ ಇರಬೇಕು, ತುಂಬ ತೆಳು ಮಾಡ್ಕೋಬೇಡಿ, ದಪ್ಪ ಇರಬೇಕು ಒತ್ತಿರೋ ಹಿಟ್ಟು. ಈ ಥರ ಒಂದು ಚಾಕುವಿಂದ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಇಷ್ಟು ದೊಡ್ಡದಾಗಿ ಒತ್ಕೊಂಡಿರೋದ್ರಲ್ಲಿ ನಮಗೆ ಆರು ಸಮೋಸನ ಒಟ್ಟಿಗೆ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿಕೊಂಡು ತುಂಬ ಸುಲಭವಾಗಿ ಮಾಡ್ಕೋಬೋದು. ಇಷ್ಟು ದಪ್ಪ ಇದೆ ಹಿಟ್ಟು. ಈಗ ಸಮೋಸ ಶೇಪನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಒಳಗಡೆ ಸ್ಟಫಿಂಗ್ನ ಮಾಡ್ಕೊಂಡಿದ್ವಲ್ವ, ಅದು ನಮಗೆ ಯಾವ ಸೈಜ್ನಲ್ಲಿ ಬೇಕಾಗುತ್ತೆ ಸಮೋಸ ನೋಡಿಕೊಂಡು ಇಷ್ಟು ಹಿಟ್ಟನ್ನು ನಾನು ಒಳಗಡೆ ಸ್ಟಫಿಂಗ್ ಹಾಕೋತಾ ಇದ್ದೀನಿ. ಇದು ಎಡ್ಜು ನಿಮಗೆ ಅಂಟ್ತಾ ಇಲ್ಲ ಅಂತಂದರೆ ನೀವು ಒಂದು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನು ತಣ್ಣಗಿರುವಂಥ ನೀರಿನಲ್ಲಿ ಕಲಸಿ ಅದನ್ನು ಹಾಕೋಬೋದು. ನನಗೆ ಹೀಗೇ ಕರೆಕ್ಟಾಗಿ ಬರುತ್ತೆ, ಹಂಗೆ ಅದಕ್ಕೋಸ್ಕರ ನಾನು ಹೀಗೇ ಹಾಕೋತಾ ಇದ್ದೀನಿ. ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಮೈದಾ ಹಿಟ್ಟನ್ನು ಕಲಸಿ ನೀವು ಅದಕ್ಕೆ ಹಚ್ಕೋಬೋದು. ನೋಡಿ, ಈ ಥರ ಮೂರು ಸೈಡ್ ಇದನ್ನು ನೀಟಾಗಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೊರಗಡೆಯಿಂದ ತೊಗೊಬರುವಂಥ ಸಮೋಸ ಶೇಪು ಕರೆಕ್ಟಾಗಿ ಬಂದಿದೆ ನಮಗೆ. ಈ ಥರ ಎಲ್ಲವನ್ನು ರೆಡಿ ಮಾಡಿ ಒಂದು ಪ್ಲೇಟ್ಗೆ ಜೋಡಿಸಿಟ್ಕೋಬೇಕು. ನಾನು ಈ ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದ್ದಾದಮೇಲೆ ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ನಾವು ರೆಡಿ ಮಾಡಿರುವಂಥ ಸಮೋಸನ ಹಾಕಿ ಬೇಯಿಸ್ಕೋಬೇಕು. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ಥರ ಇದನ್ನು ಬೇಯಿಸ್ಕೋಬೇಕು. ಬಾಣಲಿ ಸ್ವಲ್ಪ ದೊಡ್ಡದಿತ್ತು ಅಂದರೆ ಒಂದು ಐದು ಅಥವಾ ಆರನ್ನು ಹಾಕಿ ಒಂದೇ ಸರಿಗೆ ಬೇಯಿಸ್ಕೋಬೋದು. ನೋಡಿ, ರುಚಿ ರುಚಿಯಾದ ಸಮೋಸ, ಆಲೂ ಸಮೋಸ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಾವೇ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ನಮಗೂ ಕೂಡ ಖುಷಿ ಇರುತ್ತೆ. Thank you, thanks for watching.